ಕೆನರಾದಲ್ಲಿ BJP ಗೆಲ್ಲಿಸ್ತೇವೆ, ಮೋದಿಜಿ ಮತ್ತೆ ಪ್ರಧಾನಿ ಮಾಡ್ತೀವಿ, ಭವಿಷ್ಯದ B J P iron lady leader Lakshmi Inamdar ಸಂಕಲ್ಪ. ರಾಜ್ಯದಾದ್ಯಂತ ಲೋಕಸಭಾ ಚುನಾವಣೆ ಸಾಕಷ್ಟು ರಂಗೇರಿದ್ದು, ಇದೇ ಏಳನೇ ತಾರೀಕು ಎರಡನೇ ಹಂತದ ಲೋಕಸಭಾ ಚುನಾವಣೆ ಮುಕ್ತಾಯವಾಗಲಿದೆ. ಇಂತಹ ಸಂದರ್ಭದಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ರಾಜಕೀಯ ಧ್ರುವೀಕರಣವಾಗಿದ್ದು, ಕಾಂಗ್ರೆಸ್ ಪಕ್ಷವನ್ನ ಕಿತ್ತೂರು ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸಿದ ದಿವಂಗತ ಮಾಜಿ ಸಚಿವ ಡಿಬಿ ಇನಾಂದಾರ್ ಅವರ ಸೊಸೆ ಹಾಗೂ ಪ್ರಭಾವಿ ಮಹಿಳಾ ನಾಯಕರು ಆದ ಲಕ್ಷ್ಮೀ ಇನಾಂದಾರ್ ಹಾಗೂ ಬೆಂಬಲಿಗರು ಎರಡು ದಿವಸಗಳ ಹಿಂದಷ್ಟೇ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿರುವುದು ಬಿಜೆಪಿ ಪಕ್ಷದ ಅಭ್ಯರ್ಥಿ ಕಾಗೇರಿ ಗೆಲುವಿಗೆ ಪ್ಲಸ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇದರ ಮುಂದುವರೆದ ಭಾಗವಾಗಿ ಪ್ರಭಾವಿ ಮಹಿಳಾ ನಾಯಕಿಯಾದ ಲಕ್ಷ್ಮೀ ಇನಾಂದಾರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಮುಕ್ತವಾಗಿ ಸಂದರ್ಶನ ನಡೆಸಿದ್ದು, ಈ ಸಂದರ್ಶನದಲ್ಲಿ B J P iron lady leader Lakshmi Inamdar ಹಲವಾರು ವಿಷಯಗಳ ಮುಕ್ತವಾಗಿ ಮಾತನಾಡಿದ್ದಾರೆ.
ವಿಶೇಷವಾಗಿ ಭವಿಷ್ಯದ ನಾಯಕಿ ಎಂದೇ ಗುರುತಿಸಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಇನಾಮದಾರ್ ಮೇಡಮ್ ಅವರು ಎಲ್ಲೋ ಒಂದ್ ಕಡೆ ಆ ಮೊನ್ನೆ ಬಿಜೆಪಿಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಆ ಬಿಜೆಪಿಗೆ ಸಾಕಷ್ಟು ಒಂದ್ ರೀತಿ ಬಲೆ ಬಂದಿದೆ, ಬಲ ಬಂದಿದೆ ಅಂತಕ್ಕಂಥದ್ದು ಹೇಳ್ಬೋದು. ಈ ಬಗ್ಗೆ ಸ್ವತಃ ಲಕ್ಷ್ಮೀ ಇನಾಮದಾರ್ ಅವರು ಸಿಕ್ಕಿದ್ರೆ, ಮೇಡಮ್ ನಮಸ್ತೆ. ಆ ಸಾಕಷ್ಟು ಒಂದ್ ರೀತಿ ಏನಪ್ಪಾ ಅಂತಂದ್ರೆ ಆ ತಮ್ಮ ಒಂದ್ ರೀತಿ ಡಿ ಬಿ ಇನಾಮದಾರ್ ಅವರು ಕಟ್ಟಾ ಕಾಂಗ್ರೆಸ್ಸಿಗರಾಗಿದ್ರು. ಇಂತಹ ಸಂದರ್ಭದಲ್ಲಿ ತಾವು ಬಿಜೆಪಿಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಬಿಜೆಪಿ ಈ ಬಾರಿ ಗೆಲ್ಬಹುದು ಅಂತಕ್ಕಂಥದ್ದು ಸಾಕಷ್ಟು ನಿರೀಕ್ಷೆ ಇಟ್ಕೊಳ್ಳೋದು.
ನಮಸ್ಕಾರ. ಅಫ್ಕೋರ್ಸ್ ಬಿಜೆಪಿ ಗೆಲ್ಲುತ್ತೆ, ನಾರ್ತ್ ಕ್ಯಾನ್ರಾದಲ್ಲಿ ಗೆಲ್ಲುತ್ತೆ. ಇದು ಹಿಸ್ಟ್ರಿನೇ ಇದೆ ಬಿಜೆಪಿ ಗೆಲ್ಲೋದು ನಾರ್ತ್ ಕ್ಯಾನ್ರಾದಲ್ಲಿ. ಆ, ವಿಶೇಷವಾಗಿ ಡಿ ಬಿ ಇನಾಮದಾರ್, ದಿವಂಗತ ಡಿ ಬಿ ಇನಾಮದಾರ್ ಸಾಹೇಬ್ರು ನೀವೇನ್ ಹೇಳ್ತಾ ಇದ್ದೀರಿ ಅದು ನಿಜ. ಕಾಂಗ್ರೆಸ್ ಇಲ್ಲಿ ಇರ್ಲಿಲ್ಲ, ಈ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಇರ್ಲಿಲ್ಲ. ನಲ್ವತ್ತು ವರ್ಷದಿಂದ ಅವ್ರು ಕಾಂಗ್ರೆಸ್ ಕಟ್ಟಿದ್ದಾರೆ. ಅವರು ಕೂಡ ಎಲ್ಲರಿಗೂ ಗುರ್ತಿದ್ದಂಗೆ ಜನತಾ ಪಕ್ಷದಿಂದ ಬಂದು ಕಾಂಗ್ರೆಸ್ ಅನ್ನು ಸೇರ್ಪಡೆ ಮಾಡಿಕೊಂಡು ಇಲ್ಲಿ ಕಾಂಗ್ರೆಸ್ ಒಂದು ಫೌಂಡೇಶನ್ ಮುಖಾಂತರ ಫೌಂಡೇಶನ್ ಇಂದ ಬೇಸಿಕಲಿ ಕಟ್ಟಿದ್ದಾರೆ ಅದು. ಹಾಗೆ ಒಂದು ಫಾರ್ಟಿ ಇಯರ್ಸ್ ಅನುಭವ ಇದೆ. ಅಪ್ಸ್ ಅಂಡ್ ಡೌನ್ಸ್ ಇತ್ತು ಅವ್ರಿಗೂ ಕೂಡ. ಆ, ಕೆಲವೊಂದು ಇಲೆಕ್ಷನ್ಸ್ ಗೆದ್ದಿದ್ರು, ಕೆಲವೊಂದು ಎಲೆಕ್ಷನ್ ಸೋತಿದ್ರು. ಬಟ್ ಆಗ್ಲಿ ಬರೇ ಒಂದೇನು ದೊಡ್ಡದ ಗುಣ ಡಿ- ದಿವಂಗತ ಡಿ ಬಿ ಇನಾಮದಾರ್ ಹೇಳ್ಬೇಕಂತ, ಅವರು ಪಕ್ಷ ಬೆಳೆಸಿದ್ರು ಇಲ್ಲಿ. ಅವರು ಪಕ್ಷ ನಿಷ್ಠೆಯಿಂದ, ಅವರು ಪಕ್ಷ ಕಾಂಗ್ರೆಸ್ ಸಿದ್ಧಾಂತದಿಂದ ಇದ್ಕೊಂಡು ಯಾರ್ ಏನ್ ಹೇಳಿದ್ರು ಸುಧಾ ಇಲ್ಲ, ನಾ ಪಕ್ಷ ನಿಷ್ಠೆ ಅಂತ ಹೇಳಿ ಒಂದ್ ಪಕ್ಷ ಬೆಳೆಸಿ ಜನರನ್ ಕೂಡ ಬೆಳೆಸಿದ್ದಾರೆ.
ಮೇಡಮ್, ಡಿ ಬಿ ಇನಾಮದಾರ್ ಸಾಹೇಬರು ಸಾಕಷ್ಟು ಒಂದ್ ರೀತಿ ಬಹುತೇಕ ತಲೆಮಾರಿನ ರಾಜಕಾರಣಿಗಳು ಎಲ್ಲ ಒಂದ್ ಕಡೆ ಬಹುತೇಕ ಕಾಂಗ್ರೆಸ್ಸಿಗರು ಆ, ಕಾಂಗ್ರೆಸ್ ಅಲ್ಲೇ ಇದ್ದಾರೆ. ಇವಾಗೂ ಸಹ ಸೆವೆಂಟಿ ಪರ್ಸೆಂಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಇವಾಗೂ ಸಹ ಅದರೊಳಗಿದ್ದಾರೆ. ಮತ್ತೆ ಇನ್ನ ತಮ್ಮ ಸಂಬಂಧಿಕರಾಗಿರ್ತಕ್ಕಂಥ ವಿಶೇಷವಾಗಿ ಹಾಲಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರು ಸಹ ಕಾಂಗ್ರೆಸ್ ಇದಾಗಿದ್ದಾರೆ. ಬಹುತೇಕ ನಿಮ್ಮ ಗಾಡ್ ಫಾದರ್ಸ್ ಎಲ್ಲ ಕಾಂಗ್ರೆಸ್ ಆಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೀವೊಬ್ಬ ಐರನ್ ಲೇಡಿಯಾಗಿ ವಿಶೇಷವಾಗಿ ನಿಮ್ಮ ಒಂದು ಕುಟುಂಬದ ಜೊತೆಗೆ ನಿಮ್ಮ ಒಂದು ಬೆಂಬಲದ ಜೊತೆಗೆ ಬಿಜೆಪಿ ಸೇರ್ಪಡೆಯಾಗಿರ್ತಕ್ಕಂಥದ್ದು ಏನ್ ಮೇಡಮ್ ಇದ್ರ ಉದ್ದೇಶ?
ಸಿ, ಮೊದಲು ಹೇಳ್ಬೇಕಂದ್ರೆ ನಾವು ಜನರಲಿ ಪರ್ಸನಲ್ ರಿಲೇಶನ್ಶಿಪ್ಸು ಮತ್ತು ರಾಜಕೀಯವಾಗಿ ಸಂಬಂಧ ಬೇರೆ ಇಡ್ತೀವಿ, ನಾವು ಮಿಕ್ಸ್ ಮಾಡಲ್ಲ. ಪರ್ಸನಲ್ ರಿಲೇಶನ್ಶಿಪ್ಸ್ ಯಾವಾಗಿದ್ರು ನಮ್ ಇರುತ್ತೆ. ರಾಜಕೀಯ ರಿಲೇಷನ್ಸ್ ಅನಿವಾರ್ಯ ಕಾರಣದಲ್ಲಿ ಆ ಸಿದ್ಧಾಂತ ಆದ ಆ ಏರಿಯಾದ ರಾಜಕೀಯದಲ್ಲಿ ಡಿಪೆಂಡ್ ಆಗುತ್ತೆ ಅದು. ಸೊ ಹಾಗೇನಿಲ್ಲ, ಪರ್ಸನಲ್ ರಿಲೇಶನ್ಶಿಪ್ ಯಾವಾಗಿದ್ರು ಯಾ ಬೇರೆ ಪಕ್ಷದಲ್ಲಿ ಇದ್ರು ಸುಧಾ ಕೂಡ ಚೆನ್ನಾಗಿದೆ ನಮ್ದು. ಬಟ್ ರಾಜಕೀಯದಲ್ಲಿ everybody has different things and it it is area based. Every area has different politics. ಎಲ್ಲ ಪ್ರತಿ ಜನರು ಬೇರೆ ತರ ವಿಚಾರ ಮಾಡ್ತಾರೆ, ನಾರ್ತ್ ನಲ್ಲಿ ಸೌತ್ ನಲ್ಲಿ ಆ ತರ based on the geographical reasons.
ಈಗ ಡಿ ಬಿ ಇನಾಮದಾರ್ ಸರ್ ಅವರು ಒಂದ್ ರೀತಿ ಕಾಲವಾದ ನಂತರ ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ತಟಸ್ಥರಾಗಿದ್ರು. ವಿಶೇಷವಾಗಿ ತಾವು ಒಂದ್ ರೀತಿ ವಿಧಾನಸಭಾ ಚುನಾವಣೆ ಬಂತು, ಅದರಲ್ಲೂ ಸಹ ತಟಸ್ಥವಾಗಿ ಪರೋಕ್ಷವಾಗಿ ಇದ್ ಮಾಡಿದ್ರು ಬಿಡಿ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಈಗ ದಿಟ್ಟು ದಿಟ್ಟ ನಿರ್ಧಾರ ಇದ್ ಮಾಡ್ಕೊಂಡಿದ್ದೀರಾ. ಏನಾದ್ರು ಬಿಜೆಪಿ ಅವರೇ ನಿಮ್ಗೆ ಇನ್ವೈಟ್ ಮಾಡಿದ್ರು ಅಥವಾ ನಿಮ್ಮಷ್ಟು ನೀವೇ ಸ್ವಯಂ ಪ್ರೇರಿತವಾಗಿ ಸೇರಿದ್ರ ಅಥವಾ ಏನಾದ್ರು ಷರತ್ತು ಹಾಕಿದಿರೋ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಹುದ್ದೆ ಬೇಕು, ಪದಾಧಿಕಾರಿ ಬೇಕು ಅಂತ ಹೇಳ್ಬಿಟ್ಟು?
Okay, that was a very difficult time for our family. ತುಂಬಾ ಕಷ್ಟ ದಿನಗಳು ಅವು. ಯಾಕಂತಂದ್ರೆ ದಿವಂಗತ ಡಿ ಬಿ ಇನಾಮದಾರ್ ಸಾಹೇಬ್ರು ಬಹಳ ದಿವಸದಿಂದ ಆರಾಮಿರ್ಲಿಲ್ಲ ಅಂತಂದ್ರೆ ಆಮೇಲೆ ತೀರ್ ಹೋದ್ರು, ಅದೊಂದು ಬೇರೆ ವಿಷಯ ಆಗುತ್ತೆ. ಅವರು he was very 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 active. ಅದೇನ್ ಪ್ರಜಾಧ್ವನಿ ಕಾರ್ಯಕ್ರಮ ಆಯ್ತು, ಒಂದ್ ಟೂ ಡೇಸ್ ನಲ್ಲಿ ಸುಮ್ನೆ ಜ್ವರ ಬಂದು ಅದು ಒಂದು ದೀರ್ಘಕ್ಕೆ ಹೋಯ್ತು. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ನಮ್ಗೆ, we had ಒಂದ್ ವಿಚಾರ ಮಾಡ್ಬೇಕಾಗುತ್ತೆ ಯಾವ್ದಾದ್ರು ಕುಟುಂಬ ಆದ್ರೆ. ಈಗ ಸದ್ಯಕ್ಕೂ ನಮ್ಗ್ ರಾಜಕೀಯ ಬೇಕಾ ಅಥವಾ ನಮ್ ನಮ್ ಪರ್ಸನಲ್ ಲಾಸ್, ಪರ್ಸನಲ್ ಇಮೋಷನ್ಸ್ ಕೂಡ ಇರುತ್ತೆ. ಸೊ ಅದ್ ನಾವು ತೆಗೆದು ಹಾಕಕ್ ಆಗಲ್ಲ. ಅದು ನಿಮ್ದು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಕೆಲಸ ಮಾಡ್ಕೋತಾರೆ ದೇಶಕ್ಕೋಸ್ಕರ.
ಬಿಜೆಪಿಗಂತೂ ಸೇರ್ಪಡೆ ಆದ್ರೆ ಇಂಥ ಸಂದರ್ಭದಲ್ಲಿ ಯಾರಾದ್ರೂ ಕಾಂಗ್ರೆಸ್ನ ಉನ್ನತ ನಾಯಕರು ಬಿಜೆಪಿ ಬೇಡ, ಯಾಕೆ ಹೋದ್ರಿ, ಇಲ್ಲೇ ಉಳಿರಿ ಅಂತಕ್ಕಂಥ ಏನಾದ್ರು ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ರ?
ಪರ್ಸನಲಿ ನನಗೇನಿಲ್ಲ, ನಾನು ವಿಕ್ರಮ್ ದನಿಗಳ ಜೊತೆ ಯಾರು ಮಾತಾಡಿದ್ದಾರೆ ನನಗೆ ಗೊತ್ತಿಲ್ಲ.
ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ ನಿಮ್ದೇ ಆದ ಒಂದ್ ರೀತಿ ಪಕ್ಷಾತೀತವಾಗಿ. ಎಲ್ಲ ಒಂದ್ ಕಡೆ ಆ ಬೆಂಬಲಿಗರಿಗೆ ಮತ್ತೆ ವಿಶೇಷವಾಗಿ ಒಂದ್ ರೀತಿ ಬಂಧುಗಳಿದ್ದಾರೆ, ಅವ್ರಿಗೆಲ್ಲ ಆ, ಮುಕ್ತ ಮನಸ್ಸಿಂದ ಬಿಜೆಪಿ ಸೇರ್ಪಡೆ ಆಗೋದಕ್ಕೆ ಒಪ್ಪಿಗೆ ಇದೆಯಾ?
ಸೋ ಫಾರ್ ಇಷ್ಟೇನ್ ಜನ ನನ್ ಮುಂದ್ ಬಂದಿದ್ದಾರಲ್ಲ, ನನ್ ಮೆಸೇಜಸ್ ಸಿಕ್ಕಾಪಟ್ಟಿ ಮೆಸೇಜಸ್ ಬಂದು ನನಗೆ. ಎವ್ರಿಬಡಿ is saying, ಇಷ್ಟೇ ಅಲ್ಲ, even from I have friends even in England, I have friends ಬ್ಯಾಂಗ್ಳೂರ್ನಲ್ಲಿ, ಎಲ್ಲರೂ ಒಂದೇ ಹೇಳ್ತಾ ಇದ್ದಾರೆ, ಗುಡ್ ಡಿಸಿಷನ್.